ಒಂಚೂರು ಸರಿಗಿಲ್ಲ. ಮುನ್ನೂರು ರೂಪಾಯಿ ಫ್ರೀ, ಎರಡು ಸಾವಿರ ರೂಪಾಯಿ ಮೆಟ್ಲು ಹತ್ಕೊ ಬಂದಿರೋರ್ಗೆ ತುಂಬ ಕಷ್ಟ ಆಯ್ತಾ ಇದೆ. ಬರೀ ಮಧ್ಯರಾತ್ರಿ ಬಂದಿದ್ದು ಮಧ್ಯರಾತ್ರಿ ಬಂದಿರೋದು ಎರಡು ಸಾವಿರ ರೂಪಾಯಿ ಕೊಡ್ತಿರೋ ಪ್ರಿಫರೆನ್ಸು ಮೆಟ್ಲು ಹತ್ಕೊ ಬಂದವ್ರಿಗೆ ಮುನ್ನೂರು ರೂಪಾಯಿ ಕೊಟ್ಟವ್ರಿಗೆ ಏನೂ ಸಿಗ್ತಾ ಇಲ್ಲ. ಈ ಸರಿ ಪ್ರಾಧಿಕಾರ ಮಾಡಿರೋದ್ರಿಂದ ವ್ಯವಸ್ಥೆ ಸರಿ ಮಾಡ್ತಿಲ್ಲ ಸರ್, ತುಂಬ ಕಷ್ಟ ಆಗ್ತಿದೆ. ಇಲ್ಲಿ ಕೇಳಿ, ಎಲ್ಲರನ್ನೂ ಕೇಳಿ. ಇಲ್ಲಿ
ಧರ್ಮದರ್ಶನನೂ ಒಂದೇ, ಧರ್ಮದರ್ಶನನೂ ಕೂಡ ಒಂದೇ ಕಡೆ ಬರ್ತಾ ಇದ್ದಾರೆ, ಮುನ್ನೂರು ರೂಪಾಯಿನೂ ಒಂದೇ ಕಡೆ ಬರ್ತಾ ಇದ್ದಾರೆ, ಮೆಟ್ಲತ್ಕೊಂಡು ಬಂದಿರೋರು ಒಂದೇ ಕಡೆ ಬರ್ತಾ ಇದ್ದಾರೆ. ದಯವಿಟ್ಟು ಈ ಸರಿ ಒಂದು ಚೂರು ಚೆನ್ನಾಗಿಲ್ಲ, ಬರೋವರಕ್ಕೆ ಚೇಂಜ್ ಮಾಡಿದ್ರೆ ತುಂಬ ಒಳ್ಳೆಯದು.
ನೀರು ಮತ್ತೆ ಕುಡಿಯೋ ನೀರು ವ್ಯವಸ್ಥೆ ಮಾಡ್ತೀವಿ, ಟಾಯ್ಲೆಟ್ ವ್ಯವಸ್ಥೆ ಮಾಡ್ತೀವಿ ಅಂತ. ಕುಡಿಯೋ ನೀರೆಲ್ಲ ಎಮರ್ಜೆನ್ಸಿ ಆಚೆ ಕಡೆ ಹೋಗೋಕ್ಕೂ ಏನು ಫೆಸಿಲಿಟೀಸ್ ಇಲ್ಲ. ವಯಸ್ಸಾದವ್ರಿಗೆ ನೀರು ಕುಡಿಯೋಕೆ ಎಮರ್ಜೆನ್ಸಿ ಆಚೆ ಕಡೆ ಹೋಗಕ್ ಆಗ್ತಾ ಇಲ್ಲ ಯಾರುವೆ.
ಕಾಡಲ್ಲೆಲ್ಲ ಹತ್ ಬಂದಿದೀವಿ, ಮೆಟ್ಲೆಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ. ನಾವು ಯಾವಾಗ್ಲೂ ಪ್ರತಿ ಸರಿ ಓಪನ್ ಇರ್ತಿತ್ತು, ಈ ತರ ಕ್ಲೋಸ್ ಮಾಡ್ಬಿಟ್ಟವ್ರೆ. ಸಖತ್ತು ರಿಸ್ಕ್ ಆಯ್ತು ಬರಕ್ಕೆ.
ಅಂದರು ಅದ್ರ ವ್ಯವಸ್ಥೆನೂ ಇಲ್ಲ. ಎಲ್ಲರೂ ಹಿಂಗೆ ಬಂದರೆ ಹೆಂಗೆ ಬರೋಕ್ಕಾಗುತ್ತೆ? ಹಾಂ, ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನಮ್ಮ ರೂಪಾ ಮೇಡಮ್ ಅಂತ ಇದ್ದಾರಲ್ಲ, ಅವರೆಲ್ಲರೂ ಮಾತಾಡಿದ್ದಾರೆ, ಪ್ರತಿಯೊಂದು ರೀಲ್ಸಲ್ಲೂ ಇದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ಬಟ್ ಅವ್ರು ಏನೂ ಪ್ರಯೋಜನ ಇಲ್ಲ, ಏನೂ ಕೊಟ್ಟಿಲ್ಲ ಇಲ್ಲಿ. ಸರ್, ನಾವು ಆಲ್ಮೋಸ್ಟ್ ಎರಡು ಗಂಟೆಗೆ ಬೆಟ್ಟ ಹತ್ತಕ್ಕೆ ಶುರು ಆಗಿದ್ದು, ಮೆಟ್ಲು ಹತ್ಕೊಂಡು ಬಂದು ಇಲ್ಲಿ ನಾಲ್ಕು ಗಂಟೆಗೆಲ್ಲ ಬೆಟ್ಲ ಹತ್ರ ಬಂದ್ವಿ. ಇಲ್ಲಿಂದ ಶುರುವಾಗಿ ಐದುವರೆಗೆ ಶುರು ಆದರು, ಐದುವರೆಯಿಂದ ಇಲ್ಲಿವರೆಗೆ ಬರೋಷ್ಟು ಇಷ್ಟೊತ್ತಾಗಿದೆ ಸರ್. ಆ್ಯಂಡ್ then ತುಂಬ ಮಧ್ಯಂತರದಿಂದ ಬರೋರು ಜಾಸ್ತಿ ಇದ್ದಾರೆ. ಹಿಂಗಾದರೆ ತುಂಬ ಕಷ್ಟ. ಏನೂ ಇಲ್ಲ ಸರ್, ವಾಶ್ರೂಮ್ಗೆ ಹೋಗೋಕ್ಕೂ ಯಾವುದೂ ಜಾಗ ಇಲ್ಲ. ವಯಸ್ಸಾದವ್ರಿಗೆ ತುಂಬ ಕಷ್ಟ ಇದೆ, ಹೆಂಗಸ್ರುಗಳಿಗೆ ತುಂಬ ಕಷ್ಟ ಇದೆ. ಆದಷ್ಟು ಇವರು ಹೆಂಗಸ್ರುಗಳಿಗೆ ಒಂದು ಸಪ್ರೇಟ್ ರೂಟ್ ಮಾಡಿದ್ರೆ ಬೆಟರ್ ಆಗುತ್ತೆ, ಅವ್ರು ಓಡಾಡೋಕ್ಕೂ ಕೂಡ ಸರಿ ಇರುತ್ತೆ.
ಬೆಟ್ಟದಲ್ಲಿ ಎತ್ಕೊಂಡು ಬಂದಿರೋಂತಹ ನಮಗೆ ಜನಗಳಿಗೆ ಇಲ್ಲಿ ಸರಿಯಾದಂಥ ವ್ಯವಸ್ಥೆ ಇಲ್ಲ ಫಸ್ಟ್ ಆಫ್ ಆಲು. ಆಮೇಲೆ ಇಲ್ಲಿ ಎಲ್ಲರನ್ನೂ ರಾಜಕಾರಣಿಗಳಾಗಲಿ ಇನ್ನೊಬ್ರನ್ನಾಗಲಿ ಡೈರೆಕ್ಟಾಗಿ ಬಿಡ್ತಾ ಇದ್ದಾರೆ. ಸೊ ಅವ್ರಿಗೆ ಐದರಿಂದ ಮತ್ತು ಐದರಿಂದ ಮತ್ತು ಹತ್ತು ಗಂಟೆ ಐದು ಬೆಳಗಿನ ಜಾವ ಐದರಿಂದ ಹತ್ತು ಗಂಟೆ ಅಂತ ಹೇಳಿದರು. ಈಗ ನೋಡಿದ್ರೆ ಎಲ್ಲರನ್ನೂ ಬಿಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಬರ್ತಾ ಇದ್ದಾರೆ, ಪ್ರತಿಯೊಬ್ಬರು ದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮಂಥ ಜನಗಳಿಗೆ ಬೆಟ್ಟದ ಬೆಟ್ಟದ ಮೆಟ್ಲು ಹತ್ಕೊಂಡು ಬಂದು ದೇವಿ ದರ್ಶನ ಮಾಡೋಕ್ಕೆ ಅಂತ ಬಂದಾಗ ಇಲ್ಲಿ ತುಂಬ ಸಮಸ್ಯೆ ಆಗ್ತಾಯಿದೆ. ಆಮೇಲೆ ಕೋಆರ್ಡಿನೇಷನ್ ಸರಿಗಿಲ್ಲ. ಆಮೇಲೆ ತುಂಬ ನೂಕು ನುಗ್ಲು ಜನ, ಹೆಂಗಸರು ಮಕ್ಕಳು ತುಂಬ ಜನ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಹಿಂಸೆ ಆಗ್ತಾಯಿದೆ. ದಯವಿಟ್ಟು ಈ ಸಮಸ್ಯೆನ ಆಡಳಿತದವರು ತಗೊಂಡು ಇದನ್ನು ನೆರವೇರಿಸ್ಕೊಡಿ ಅಂತ ಕೇಳ್ಕೊತೀನಿ. ನಾವು ಇಲ್ಲಿಗೆ ರಾತ್ರಿ ಹನ್ನೆರಡು ಗಂಟೆಯಿಂದನೇ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೆಟ್ಟ ರಾತ್ರಿ ಹನ್ನೆರಡು ಗಂಟೆಗೆ ತೆರೆದಿರಲಿಲ್ಲ, ಕ್ಲೋಸ್ ಮಾಡಿದ್ದಾರೆ. ಈ ಸತಿ ಯಾಕೆ ಹಂಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಹನ್ನೆರಡು ಗಂಟೆಗೆ ಬೆಟ್ಟ ಹತ್ತಕ್ಕೆ ಬಿಟ್ಟಿದ್ದಿದ್ರೆ ಇಷ್ಟೊಂದು ಜಾಮ್ ಆಗ್ತಾ ಇರಲಿಲ್ಲ. ಈಗ ಐದು ಗಂಟೆಯಿಂದ ಬೆಟ್ಟ ಹತ್ತಕ್ಕೆ ಇವರು ಇದು ಮಾಡಿದ್ದಾರೆ, ಏನೋ ಪರ್ಮಿಷನ್ ಕೊಟ್ಟಿದ್ದಾರೆ. ಐದು ಗಂಟೆಗೆ ಬೆಟ್ಟ ಹತ್ತಿದ್ರೆ ಜನ ಎಲ್ಲ ಅಲ್ಲಿ ಗ್ಯಾದರ್ ಆಗಿರ್ತಾರೆ ಕೆಳಗಡೆ. ಐದು ಗಂಟೆಗೆ ಬೆಟ್ಟ ಹತ್ತಕ್ಕೆ ಇವ್ರು ಬಿಟ್ಟರೆ ಇದು ಇದೇ ಪರಿಸ್ಥಿತಿ ಆಗೋದು. ಇವ್ರು ಹನ್ನೆರಡು ಗಂಟೆ ಒಂದು ಗಂಟೆ ಆ ಥರ ಬೆಟ್ಟ ಹತ್ತಕ್ಕೆ ಬಿಟ್ಟಿದ್ದಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸಮಸ್ಯೆನ ಆದಷ್ಟು ಬೇಗ ಆಡಳಿತದವರು ಬಗೆಹರಿಸ್ಬೇಕು ಅಂತ ಕೇಳ್ಕೊತೀನಿ.
ತ್ರೀ ಹಂಡ್ರೆಡ್ ರುಪಿ ಟಿಕೆಟ್ ಅಂತ ತಗೊಂಡಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಎಲ್ಲರ ಜೊತೆಲಿ ಬಿಟ್ಬಿಟ್ಟು ರೋಡಲ್ಲಿ ಹೋಗೋ ಥರ ನಡ್ಕೊಂಡು ಹೋಯ್ತಿದ್ರೆ ಅಲ್ಲಿ ಏನು ವ್ಯವಸ್ಥೆ ಇಲ್ಲ. ಬ್ಯಾರಿಕೇಟ್ ಅಂತೂ ಹಾಕೇ ಇಲ್ಲ, ಎಲ್ಲ ಮೈಕೈ ಎಲ್ಲ ನುಗ್ಗೋಯ್ತು. ಹ್ಞೂ ಸರ್, ಒಂದು ವ್ಯವಸ್ಥೆ ಸರ್. ನಾವು ಬೆಳಿಗ್ಗೆ ಅಲ್ಲಿಗೆ ಬಂದಿದ್ದು ಮೂರು ಗಂಟೆ ಸರ್, ಇಲ್ಲಿಗೆ ಬಂದಿದ್ದು ಐದೂವರೆ.
ಹೌದು, ತುಂಬ ಸಿಕ್ಕಾಪಟ್ಟೆ ಇದೆ ಸರ್. ಮುನ್ನೂರು ರೂಪಾಯಿಂದ ಅಷ್ಟೇ. ನಾವು ಫ್ರೀ ದರ್ಶನದ ಜೊತೆನೇ ಸೇರಿಸ್ಬಿಟ್ಟು ಅವ್ರು ಸಿಕ್ಕಾಪಟ್ಟೆ ಜೋರ್ ಜೋರ್ ಗಲಾಟೆ ಮಾಡ್ತಿರೋದು. ಹೌದು,
ಫ್ರೀ ದರ್ಶನ ಮುನ್ನೂರು ರೂಪಾಯಿ ಟಿಕೆಟು. ಚಾಮುಂಡಿ ಬೆಟ್ಟ ಬೆಟ್ಟ ಹತ್ತು ಬರೋರು ಎಲ್ಲರನ್ನೂ ಒಂದೇ ಕ್ಯೂ ಮಾಡಿದ್ದಾರೆ. ಅಲ್ಲಿಂದ ಮುಂದೆ ಬರಬೇಕು, ದೇವಸ್ಥಾನದಿಂದ ಒಳಗಡೆ ಬರ್ಬೇಕಾದ್ರೆ ಭಾಳ ಹಿಂಸೆ ಆಗ್ತಾಯಿದೆ ಸರ್. ಪ್ರತಿ ವರ್ಷ ಚೆನ್ನಾಗಿ
ಮೂವತ್ತು ವರ್ಷದ ಇತಿಹಾಸದಲ್ಲಿ ಈ ಥರ ಕಚಡ ವ್ಯವಸ್ಥೆ ಯಾವ ಜನ್ಮದಲ್ಲೂ ಇಲ್ಲ. ಇದು ಮಾತ್ರ ಇನ್ನೊಂದು ಮೂರು ಮೂರು ತಿಂಗಳು ಸರ್ಕಾರ ಬಿದ್ದರೂ ಬೀಳ್ತದೆ, ನೀ ಗ್ಯಾರಂಟಿ ಇದಂತೂ. ತಾಯಿಗೆ ಗೋಳಿಕೊಂಡ್ರೆ ಚೆಂದಾಗಿಲ್ಲ ಇದು.
ಗೋಳಿಕತ್ತವ್ರೆ ಸರ್.
ನಾವು ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀವಿ. ಈ ವರ್ಷದ ಕಚ್ಚಡ ವ್ಯವಸ್ಥೆ ಯಾವ ವರ್ಷನೂ ಇಲ್ಲ.
ಏನೋ ಫ್ರೀ ದರ್ಶನ ಫ್ರೀ ದರ್ಶನ ಅಂದ್ಬಿಟ್ಟು ಜನಗಳನ್ನ ಈ ಥರ ಗೋಳಿಕತ್ತವ್ರೆ ಸರ್. ತುಂಬ ಈ ಥರ ಮಾಡಬಾರ್ದು ಜನಗಳಿಗೆ. ಏನೋ ಹಾಲು ಕೊಡ್ತಾ ಇದ್ದೀನಿ, ಏನೋ ಕೊಡ್ತಾ
ಮೆಟ್ಲೆ ಇಲ್ಲ, ಐದು ಗಂಟೆ ಮೇಲೆ ಓಪನ್.
ತುಂಬಾ ಸಮಸ್ಯೆ,
ಸಿಕ್ಕಾಪಟ್ಟೆ ಇದೆ. ಅಲ್ಲಂತೂ ಹೆವಿ ರಶ್ ಇದೆ
ಫುಲ್. ಆ ಕಡೆ ಎಲ್ಲ ಹತ್ತಕ್ಕೆ ವಯಸ್ಸಾಗಿರೋರ್ಗಂತೂ ಫುಲ್ ಒಂದು ಇಬ್ರು ಮೂವರು ಬಿದ್ದೆ ಹೋಗಿದ್ರು. ಅವ್ರಿಗೆಲ್ಲ ನೀರು ಕುಡಿಸಿ ಆಮೇಲೆ ಹತ್ತಿಸ್ಕೊಂಡು ಕರ್ಕೊ ಬಂದ್ವಿ. ಹಂಗೆ ತೆಳ್ಳಾಕಿದ್ರು. ಏನು ಕೊಡ್ತಾ ಇಲ್ಲ ಸರ್ ಆ ಕಡೆ ಎಲ್ಲೂ ಏನೂ ಇಲ್ಲ. ಬಾದಾಮಿ ಹೋದ್ರೆ ಕುಡಿಯಕ್ಕೆ ನೀರೇ ಕೊಡ್ತಾ ಇಲ್ಲ ಇಲ್ಲಿ.
ಅವ್ರು ನಮಗ್ ಕೊಡ್ತಾರೆ ಹೇಳಿ ಫಸ್ಟು? ಅವ್ರಿಗೆ ಇಲ್ಲ ಅಂದ್ರೆ ನಮ್ಗೆ ಎಲ್ಲಿಂದ ಕೊಡ್ತಾರೆ? ಅವ್ರಿಗೆ ಸಾಕಾಗಲ್ಲ.
ಬರೋಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಸಾಕು, ಕೀವಲ್ ಬರೋಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ಸಾಕು ನಮಗೆ. ರಾತ್ರಿ ನಾವು ನೈಟ್ ಬೆಟ್ಟ ಹತ್ಕೊ ಬಂದ್ರೆ ಮೂರು ಗಂಟೆಯಿಂದ ಬಂದು ಇಲ್ಲೇ ಬಿದ್ದಿದ್ದೀವಿ. ಇನ್ನು ಬರೀ ಗಂಡಸರೆಲ್ಲ ಮೇಲೆ ಹತ್ತೋದು ಬರೋದು, ಹುಡುಗರು ವಯಸ್ಸಾಗಿರೋರ್ಗೆ ಹೆಂಗಸ್ರಿಗೆಲ್ಲ ತಳ್ಳೋದು ಹಿಂದಕ್ಕೆ.
ಸರಿಯಾಗಿ ಮಾಡಿಲ್ಲ. ದುಡ್ಡು ಕಲೆಕ್ಟ್ ಮಾಡಕ್ಕೆ ಮಾತ್ರ ಒಳ್ಳೆ ಕ್ಯೂ ಮಾಡಿದ್ರು. ಮುನ್ನೂರು ರೂಪಾಯಿಗೆ ಒಳ್ಳೆ ಕ್ಯೂ ಮಾಡಿದ್ರು, ಎರಡು ಸಾವಿರ ರೂಪಾಯಿ ದುಡ್ಡು ಎಲ್ಲ ಕಲೆಕ್ಟ್ ಮಾಡಿದ್ರು, ತಂದು ಕಸ ಬಿಸಂಗೆ ಬಿಸಾಕಿದ್ರು. ಎಲ್ಲರಿಗೂ ಒಂದೇ ಲೈನು, ಎರಡು ಸಾವಿರ ರೂಪಾಯಿ ಕೊಟ್ಟವ್ರಿಗೂ ಒಂದೇ, ಮುನ್ನೂರು ರೂಪಾಯಿ ಕೊಟ್ಟವ್ರಿಗೂ ಒಂದೇ, ಫ್ರೀ ಬರೋರ್ಗೂ ಒಂದೇನೆ. ಒಂದು ಚೂರು ಏನೂ ಇಲ್ಲ ಇಲ್ಲಿ.
ಅಷ್ಟೇ, ಎರಡು ಗಂಟೆಗೆ ಮೆಟ್ಲತ್ತಿದ್ದೀವಿ, ಇವಾಗ ಬಿಡ್ತಾ ಇದ್ದಾರೆ. ಏನು ಹೇಳೋದು?
ಸರಿ ಆಯ್ತು. ನೀವು ಹನ್ನೆರಡುವರೆಯಿಂದ ಬಂದು ನಿಂತು ಇಷ್ಟೊತ್ತಾಯ್ತು ನಾವು ಒಳಗೆ ನುಗ್ಗೋದು, ಮೆಟ್ಲು ನಡ್ಕೊ ಬಂದು.
ತುಂಬ ರಶ್ ಇದೆ ಸರ್, ಭಯಂಕರ. ಯಾವ ವರ್ಷ ಈ ಥರ ಇರಲಿಲ್ಲ ಸರ್, ಅಂತ ವ್ಯವಸ್ಥೆ ಇದೆ ಈ ವರ್ಷ.
ಬಂದಿದ್ದೀವಿ ನೈಟು, ಸ್ಟೆಪ್ಸಲ್ಲಿ ಬಂದಿಲ್ಲ ನಾವು, ಅಲ್ಲಿ ಬಿಟ್ಟಿಲ್ಲ ನಮಗೆ. ಕಾಡು ಒಳಗಡೆಯಿಂದ ಬಂದಿರೋದು. ಇದೇನ ಮಾಡೋದು ಇವರು ರೂಲ್ಸು?
ಹುಡುಗರೆಲ್ಲ ಬಂದ್ಬಿಟ್ಟಿದ್ದಾರೆ. ನಾವು
ರೂಲ್ಸು ವಿ I ಪಿಗೆ ಮಾತ್ರ ರೂಲ್ಸಾ?
ಚೆನ್ನಾಗಿತ್ತು, ಏನ್ ರೂಲ್ಸು ಚೆನ್ನಾಗಿಲ್ಲ ಈ ಸಲ ಮಾಡಿರೋದು. ಫಿಫ್ಟಿ ರುಪೀಸ್ ಏನಿತ್ತು ಅದು ಬಿಟ್ಟು ಫ್ರೀ ದರ್ಶನ ಬಿಟ್ಟಿದ್ರೆ ಸರಿ ಆಗೋದು. ಎಲ್ಲ ಒಂಥರ ಕಲಸ ಆದಂಗೆ ಆಗ್ಬಿಟ್ಟಿದೆ ಅಲ್ಲ, ಒಂಚೂರು ಚೆನ್ನಾಗಿಲ್ಲ. ಏಯ್ ಎಲ್ಲ ವೇಸ್ಟು. ಸುಮ್ಮನೆ ನಡ್ಕೊಂಡ್ ಬಂದಿರೋರು ಹೇಳ್ಬಿಟ್ರು ಬಂದ್ಬಿಡಿ ಬೇಗ ದರ್ಶನ ಮಾಡ್ತೀವಿ ಅಂತ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಬಂದಿರೋರೆಲ್ಲ ನಿಂತಿದೀವಿ ಕ್ಯೂ ಅಲ್ಲಿ, ಎಲ್ಲ ವೇಸ್ಟ್ ಮಾಡಿದ್ದಾರೆ.